CT Ravi ಅವರ ಬಂಧನಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಟೆಸ್ಟ್ ಆಯಿತು. ಈಗ ನೇರವಾಗಿ ಕೋರ್ಟ್ಗೆ ಅವ್ರನ್ನ ಕರ್ಕೊಂಡು ಹೋಗಿದೆ. ಅಲ್ಲಿ CT Ravi ಅವರ ಪರ ವಿರೋಧ ಎರಡೂ ರೀತಿಯ ಘೋಷಣೆಗಳು ಕೇಳೋದಕ್ಕೆ ಸಿಕ್ತು. ಬಿಜೆಪಿ ಎಂಎಲ್ಸಿ CT Ravi ಅವರನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಸಚಿವೆ Lakshmi Hebbalkar ಅವರ ವಿರುದ್ಧವಾಗಿ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಕೂಗಿದ್ರೆ, ಕಾಂಗ್ರೆಸ್ನ ಕಾರ್ಯಕರ್ತರು CT Ravi ಅವರ ವಿರುದ್ಧವಾಗಿ ಘೋಷಣೆ ಕೂಗಿದ್ರು. ಕೋರ್ಟ್ ಆವರಣ ಇಂಥದಕ್ಕೆಲ್ಲ ಇವತ್ತು ಸಾಕ್ಷಿ ಆಗ್ಬೇಕಾಯ್ತು. ನ್ಯಾಯ ದೇಗುಲ ಅಂತೀವಿ, ಅಂಥದ್ರಲ್ಲೇ ಈ ಪರ ವಿರೋಧದ ಘೋಷಣೆಗಳು. CT Ravi ಅವರು ಕೋರ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇರುವಂತಹ ದೃಶ್ಯ, ಆಲ್ರೆಡಿ ಕೋರ್ಟ್ ಒಳಗಡೆ ಹೋಗಿದ್ದಾರೆ. ಬಟ್ ಈಗ ಇರುವಂತಹ ಕುತೂಹಲ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸದ ಬಳಿಕ ಪೊಲೀಸರು ಕಸ್ಟಡಿಗೆ ಕೇಳೋ ಸಾಧ್ಯತೆ ಇದೆ ಅಂತ CT Ravi ಅವರನ್ನ. ಎಷ್ಟು ದಿನಗಳ ಕಾಲ ಕಸ್ಟಡಿ ಅನ್ನೋದು ಪ್ರಶ್ನೆ. ಒಂದ್ ಕಡೆ ಕಸ್ಟಡಿ, ಮತ್ತೊಂದು ಕಡೆ ಅವರ ಪರ ವಕೀಲರು ಆಲ್ರೆಡಿ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಜಾಮೀನು ಕೊಡಿಸ್ಲೇಬೇಕು ಅಂತ. ಜಾಮೀನು ಕೋರಿ ಅರ್ಜಿ ಸಲ್ಲಿಕೆಗೆ ಸಿದ್ಧತೆಗಳಾಗ್ತಾ ಇದೆ ಅವರ ಪರ ವಕೀಲರಿಂದ. ನೋಡಿ, ಮೇಲ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಕೋರ್ಟ್ ಹಾಲ್. CT Ravi ಅವರನ್ನ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು ಅತಿ ಹೆಚ್ಚಿನ ಭದ್ರತೆಯ ಮಧ್ಯದಲ್ಲೇ. ಭದ್ರತೆಯ ಅವಶ್ಯಕತೆ ತುಂಬಾ ಇದೆ. ಕಾರಣ ಎಷ್ಟೆಲ್ಲ ಹೈಡ್ರಾಮಾಗಳಾಗೋಯ್ತು ನಿನ್ನೆ ಅವರ ಬಂಧನದ ಬಳಿಕ ಅನ್ನೋದನ್ನ ಗಮನಿಸಿದ್ವಿ. ಹಾಗಾಗಿ ಪೊಲೀಸರಿಗೂ ಕೂಡ ಅತಿ ದೊಡ್ಡ ಸವಾಲು ಈ ಪರಿಸ್ಥಿತಿಯನ್ನ ನಿಭಾಯಿಸೋದು. ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರ ಜಮಾವಣೆ ಆಗ್ಬಿಟ್ರೆ, ಘೋಷಣೆಗಳು ಶುರು ಆಗ್ಬಿಟ್ರೆ, ಅಲ್ಲೂ ಕೂಡ ಗದ್ದಲ ಗಲಾಟೆಗಳು ಶುರು ಆಗ್ಬಿಟ್ರೆ ಆ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದು ಕೂಡ ಪೊಲೀಸರಿಗೆ ಸವಾಲು. ಹಾಗಾಗಿ ಅತಿ ಹೆಚ್ಚಿನ ಭದ್ರತೆ, ಆ ಭದ್ರತೆಯ ಮಧ್ಯದಲ್ಲೇ CT Ravi ಅವರನ್ನ ಕರ್ಕೊಂಡು ಹೋಗಿದ್ದಾರೆ.
ಹಿರೇಬಾಗೇವಾಡಿ.
ಹಿರೇಬಾಗೇವಾಡಿ ಅಲ್ಲಿ ಸ್ಟೇಷನಲ್ಲಿ ಕರ್ಕೊಂಡು ಹೋದಾಗ ಅವರೆಲ್ಲ BJP ನಾಯಕರು ಅಲ್ಲಿ ಹೋಗಿ ಸ್ಟೇಷನ್ ಒಳಗಡೆನೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ರೀತಿಯಲ್ಲಿ ಹೋಗಿದ್ದಾರೆ. ಅದು ಆದಮೇಲೆ ಗೊತ್ತಿಲ್ಲ ಏನು ಬೆಳವಣಿಗೆ ಆಗಿದೆ ಅಂತೇಳಿ.
ಅಲ್ಲ ಸರ್, ಪೊಲೀಸರು ನಿಮಗೆ ಗೊತ್ತಿಲ್ಲ ಅಂದ್ರೆ ಗೃಹ ಸಚಿವರಿಗೆ ಯಾರ ಮಾತು
ಪೊಲೀಸಿಗೆ ಬೆಡ್
ತಮಗೆ ಅಪ್ಡೇಟ್ ಆರ ಇರ್ಬೇಕಲ್ಲ.
ಕೇಳ್ಕೊಂಡು ಯಾರ ಇಶಾರೆ ಮೇರೆಗೆ ಅವರು ಇಡೀ 450-500 ಕಿಲೋಮೀಟರ್ ಸುತ್ತಿದ್ದಾರೆ.
ನೋಡಿ, ಅವರೇನು ಎಲ್ಲವನ್ನು ನಮ್ಮನ್ನು ಕೇಳೇ ಮಾಡೋದಿಲ್ಲ, ಸರ್ಕಾರ ಕೇಳೇ ಮಾಡೋದಿಲ್ಲ. ಅವರಿಗೆ ಆದಂಥ ಪದ್ಧತಿಗಳಿದ್ದಾವೆ, ಪ್ರೊಸೀಜರ್ಸ್ ಇದೆ, ಅವ್ರು ಮಾಡ್ಕೊಳ್ತಾರೆ. ಪ್ರತಿಯೊಂದನ್ನು ನಾವ್ಯಾರು ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಸೂಚನೆ ಕೊಡೋದಿಲ್ಲ. ಅವರಿಗೆ ಆದಂಥ ಪ್ರೊಸೀಜರ್ಸ್ ಇದೆ, ಅದನ್ನು ಅವರು ಮಾಡ್ತಾರೆ.
ಅಲ್ಲ ಸರ್, ಆ ಪ್ರೊಸೀಜರ್ ಬಗ್ಗೆನೆ
ಇವತ್ತು ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ಅಷ್ಟು to that extent I know.
ಅಲ್ಲ, ಪ್ರೊಸೀಜರ್ ಬಗ್ಗೆನೇ ಆಕ್ಷೇಪಗಳಿದೆ ಸರ್. ಯಾವ್ದೋ ಒಂದು ಆರೋಪಿಗೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಕೂರಿಸ್ಕೊಂಡು ಅವ್ರ ಸ್ಟೇಟ್ಮೆಂಟ್ ತಗೋಬೇಕು, ಇದು ಪ್ರೊಸೀಜರ್ ಕಾಮನ್ ಆಗಿ ನೋಡಿರುವಂತದ್ದು.
ನೋಡಿ, ಅದನ್ನು ಹಿಂಗೆ ಮಾಡಬೇಕು, ಈ ಪ್ರೊಸೀಜರ್ ಹಿಂಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಯಾರು ಹೇಳಕ್ಕೆ ಹೋಗೋದಿಲ್ಲ. ಅವರು ಆ ಸಂದರ್ಭಕ್ಕೆ ತಕ್ಕನಾಗಿ ಏನು ಮಾಡಬೇಕು ಅದನ್ನು ಮಾಡಿರ್ತಾರೆ.
ಅಲ್ಲ ಸರ್, ಊರು ಸುತ್ತುವಂಥದ್ದು, ಇಡೀ ರಾತ್ರಿ ಸುತ್ತುವಂತ ಸಂದರ್ಭ ಏನಾಗಿತ್ತು?
ಗೊತ್ತಿಲ್ಲ ನನಗೆ ಅದು.
ಸರ್, ಒಬ್ಬ ಜನಪ್ರತಿನಿಧಿಗಳಿಗೆ ಹಿಂಗೆ ಈ ತರ ಸುತ್ತಾಡ್ಸೋದು ಹೇಗೆ ಅಂತ ಜನ.
ಪೊಲೀಸ್ ಸ್ಟೇಷನ್ ಕಸ್ಟಡಿಯಲ್ಲಿ ಇದ್ದಾಗಲೇ ಸರ್ ತಲೆಗೆ ಏಟಾಗಿದೆ ಸರ್.
ರಕ್ತ ಬಂದಿದೆ.
ಖಾನಾಪುರ ಪೊಲೀಸ್ ಸ್ಟೇಷನ್ ಒಳಗಡೆನೆ ಏಟಾಗಿದೆ ಸರ್ ಅವ್ರಿಗೆ.
ಗೊತ್ತಿಲ್ಲ, ನಾನು ಮಾಹಿತಿ ತಗೊಳ್ತೀನಿ.
ಸರ್, ಸ್ಪೀಕರು ಅಥವಾ ಚೇರ್ಮನ್ ಅವರ ಪರ್ಮಿಷನ್ ಇತ್ತ ಅವ್ರಿಗೆ ಅರೆಸ್ಟ್ ಮಾಡುವಂಥದ್ದು? ಯಾಕಂದ್ರೆ ಹೌಸ್ ಇತ್ತು, ಅವ್ರ ಕಸ್ಟೋಡಿಯನ್.
ಅಲ್ಲ, ಅವರು ಕಸ್ಟೋಡಿಯನ್ನು ಅದೆಲ್ಲ ಅವರಿಗೆ ಅವ್ರ ಹತ್ರ ಮಾತಾಡೇ ಮಾಡಿರ್ತಾರೆ. ಯಾಕೆಂದರೆ ಅವ್ರ ಪರ್ಮಿಷನ್ ಇಲ್ಲದೆ ಮಾಡಬೇಕು ಅಂದರೆ ಯಾವ ಸೆಕ್ಷನ್ ಅಡಿಯಲ್ಲಿ ಮಾಡಬೇಕು, whether this is a criminal activity, ಅದೆಲ್ಲ ಚೆಕ್ ಮಾಡೇ ಮಾಡಿರ್ತಾರೆ.
ಸರ್, ನೀವೆಲ್ಲೋ ಈ ಕಡೆ ಈಗ ಬೇಜಾರಾಗ್ತದೆ, ಸೈಲೆಂಟ್ ಆಗಿದ್ದೀರಾ ಗೃಹ ಸಚಿವರು ಅನ್ನೋದು ಆರೋಪ ಬರ್ತದೆ ನಿಮ್ಮ.
ನಾವು ಸೈಲೆಂಟ್ ಆಗಿರೋದಿಲ್ಲ ರೀ. ಕೆಲವು ವಿಷಯಗಳನ್ನು ನಾವು ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೈಲೆಂಟ್ ಯಾಕೆ ಹಾಕಿರ್ಬೇಕು? ಸರ್ಟನ್ ಥಿಂಗ್ಸ್ which ಪೊಲೀಸಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ಪಬ್ಲಿಕ್ ಡೊಮೈನಿಗೆ ಹೇಳೋದಿಲ್ಲ.
ಸರ್, ಆದ್ರೆ ಎಂಟೈರ್ ಬಟ್ ಇದು ಪೊಲಿಟಿಕಲ್ ಆಗೋಯ್ತಲ್ಲ ಸರ್, ಎಂಟೈರ್ ಎಪಿಸೋಡೇ ಪೊಲಿಟಿಕಲ್ ಆಗೋಯ್ತು
ಅದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ಸ್ ಇರ್ತವೆ. ಇದು ಪೊಲಿಟಿಕಲ್ ಆಗಿ ಉತ್ತರ ಕೊಡ್ತಾ ಇದ್ದೀನಲ್ಲ, ಪೊಲಿಟಿಕಲ್ ವಿಚಾರ ಪೊಲಿಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ಪೊಲೀಸ್ ಇನ್ಫಾರ್ಮೇಷನ್ಸು, ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನನ್ನು ಮಾಧ್ಯಮದ ಮುಂದೆ ನಾನು ಶೇರ್ ಮಾಡೋಕ್ಕಾಗುತ್ತಾ? I am not quiet. We know, I was there only. ಈ ಘಟನೆ ನಡೆದಾಗ ನಾನು ಆ ಸದನದಲ್ಲಿ ಇರಲಿಲ್ಲ, ಅಸೆಂಬ್ಲಿನಲ್ಲಿದ್ದೇನೆ, ವಿಧಾನಸಭೆಯಲ್ಲಿದ್ದೆ. ಅದು ಗೊತ್ತಾದ ತಕ್ಷಣ ಅದೆಲ್ಲ ಚರ್ಚೆ ಮಾಡಿದ್ವಿ. ಇದು ಯಾವ ರೀತಿ ಹೀಗೆಲ್ಲ ಮಾತಾಡಿದ್ದಾರೆ ಅವರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮುಖ್ಯಮಂತ್ರಿಗಳು, ನಾವು ಅನೇಕ ಹಿರಿಯ ಸಚಿವರುಗಳು, ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಆಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು Lakshmi Hebbalkar ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ ಏನು ಆ್ಯಕ್ಷನ್ ಮಾಡಬೇಕು ಮಾಡ್ತಾರೆ.
ಸರ್. ಈಗ prima
They will examine.
CT Ravi ಅವರ ಬಂಧನಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಟೆಸ್ಟ್ ಆಯಿತು. ಈಗ ನೇರವಾಗಿ ಕೋರ್ಟ್ಗೆ ಅವ್ರನ್ನ ಕರ್ಕೊಂಡು ಹೋಗಿದೆ. ಅಲ್ಲಿ CT Ravi ಅವರ ಪರ ವಿರೋಧ ಎರಡೂ ರೀತಿಯ ಘೋಷಣೆಗಳು ಕೇಳೋದಕ್ಕೆ ಸಿಕ್ತು. ಬಿಜೆಪಿ ಎಂಎಲ್ಸಿ CT Ravi ಅವರನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಸಚಿವೆ Lakshmi Hebbalkar ಅವರ ವಿರುದ್ಧವಾಗಿ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಕೂಗಿದ್ರೆ, ಕಾಂಗ್ರೆಸ್ನ ಕಾರ್ಯಕರ್ತರು CT Ravi ಅವರ ವಿರುದ್ಧವಾಗಿ ಘೋಷಣೆ ಕೂಗಿದ್ರು. ಕೋರ್ಟ್ ಆವರಣ ಇಂಥದಕ್ಕೆಲ್ಲ ಇವತ್ತು ಸಾಕ್ಷಿ ಆಗ್ಬೇಕಾಯ್ತು. ನ್ಯಾಯ ದೇಗುಲ ಅಂತೀವಿ, ಅಂಥದ್ರಲ್ಲೇ ಈ ಪರ ವಿರೋಧದ ಘೋಷಣೆಗಳು. CT Ravi ಅವರು ಕೋರ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇರುವಂತಹ ದೃಶ್ಯ, ಆಲ್ರೆಡಿ ಕೋರ್ಟ್ ಒಳಗಡೆ ಹೋಗಿದ್ದಾರೆ. ಬಟ್ ಈಗ ಇರುವಂತಹ ಕುತೂಹಲ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸದ ಬಳಿಕ ಪೊಲೀಸರು ಕಸ್ಟಡಿಗೆ ಕೇಳೋ ಸಾಧ್ಯತೆ ಇದೆ ಅಂತ CT Ravi ಅವರನ್ನ. ಎಷ್ಟು ದಿನಗಳ ಕಾಲ ಕಸ್ಟಡಿ ಅನ್ನೋದು ಪ್ರಶ್ನೆ. ಒಂದ್ ಕಡೆ ಕಸ್ಟಡಿ, ಮತ್ತೊಂದು ಕಡೆ ಅವರ ಪರ ವಕೀಲರು ಆಲ್ರೆಡಿ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಜಾಮೀನು ಕೊಡಿಸ್ಲೇಬೇಕು ಅಂತ. ಜಾಮೀನು ಕೋರಿ ಅರ್ಜಿ ಸಲ್ಲಿಕೆಗೆ ಸಿದ್ಧತೆಗಳಾಗ್ತಾ ಇದೆ ಅವರ ಪರ ವಕೀಲರಿಂದ. ನೋಡಿ, ಮೇಲ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಕೋರ್ಟ್ ಹಾಲ್. CT Ravi ಅವರನ್ನ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು ಅತಿ ಹೆಚ್ಚಿನ ಭದ್ರತೆಯ ಮಧ್ಯದಲ್ಲೇ. ಭದ್ರತೆಯ ಅವಶ್ಯಕತೆ ತುಂಬಾ ಇದೆ. ಕಾರಣ ಎಷ್ಟೆಲ್ಲ ಹೈಡ್ರಾಮಾಗಳಾಗೋಯ್ತು ನಿನ್ನೆ ಅವರ ಬಂಧನದ ಬಳಿಕ ಅನ್ನೋದನ್ನ ಗಮನಿಸಿದ್ವಿ. ಹಾಗಾಗಿ ಪೊಲೀಸರಿಗೂ ಕೂಡ ಅತಿ ದೊಡ್ಡ ಸವಾಲು ಈ ಪರಿಸ್ಥಿತಿಯನ್ನ ನಿಭಾಯಿಸೋದು.
ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರ ಜಮಾವಣೆ ಆಗ್ಬಿಟ್ರೆ, ಘೋಷಣೆಗಳು ಶುರುವಾಗ್ಬಿಟ್ರೆ, ಅಲ್ಲೂ ಕೂಡ ಗದ್ದಲ ಗಲಾಟೆಗಳು ಶುರುವಾಗ್ಬಿಟ್ರೆ ಆ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದು ಕೂಡ ಪೊಲೀಸರಿಗೆ ಸವಾಲು. ಹಾಗಾಗಿ ಅತಿ ಹೆಚ್ಚಿನ ಭದ್ರತೆ, ಆ ಭದ್ರತೆಯ ಮಧ್ಯದಲ್ಲೇ CT Ravi ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ.
ಹಿರೇಬಾಗೇವಾಡಿ.
ಹಿರೇಬಾಗೇವಾಡಿ ಅಲ್ಲಿ ಸ್ಟೇಷನಲ್ಲಿ ಕರ್ಕೊಂಡು ಹೋದಾಗ ಅವರೆಲ್ಲ BJP ನಾಯಕರು ಅಲ್ಲಿ ಹೋಗಿ ಸ್ಟೇಷನ್ ಒಳಗಡೆನೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ರೀತಿಯಲ್ಲಿ ಹೋಗಿದ್ದಾರೆ. ಅದು ಆದಮೇಲೆ ಗೊತ್ತಿಲ್ಲ ಏನು ಬೆಳವಣಿಗೆ ಆಗಿದೆ ಅಂತೇಳಿ.
ಅಲ್ಲ ಸರ್, ಪೊಲೀಸರು
ಇಲ್ಲ ಸರ್, ಇಡೀ ರಾತ್ರಿ
ಪೊಲೀಸಿಗೆ ಬೆಡ್
ನಿಮಗೆ ಗೊತ್ತಿಲ್ಲ ಅಂದ್ರೆ ಗೃಹ ಸಚಿವರಿಗೆ ಯಾರ ಮಾತು ಕೇಳ್ಕೊಂಡು, ಯಾರ ಇಶಾರೆ ಮೇರೆಗೆ ಅವರು ಇಡೀ
ತಮಗೆ ಅಪ್ಡೇಟ್ ಆರ ಇರ್ಬೇಕಲ್ಲ
ನೋಡಿ, ಅವರೇನು ಎಲ್ಲವನ್ನು ನಮ್ಮನ್ನು ಕೇಳೇ ಮಾಡೋದಿಲ್ಲ, ಸರ್ಕಾರ ಕೇಳೇ ಮಾಡೋದಿಲ್ಲ.
450-500 ಕಿಲೋಮೀಟರ್ ಸುತ್ತಿದ್ದಾರೆ?
ಅವರಿಗೆ ಆದಂಥ ಪದ್ಧತಿಗಳಿದ್ದಾವೆ, ಪ್ರೊಸೀಜರ್ಸ್ ಇದೆ, ಅವ್ರು ಮಾಡ್ಕೊಳ್ತಾರೆ. ಪ್ರತಿಯೊಂದನ್ನು ನಾವ್ಯಾರು ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಸೂಚನೆ ಕೊಡೋದಿಲ್ಲ.
ಅಲ್ಲ ಸರ್, ಜನಪ್ರತಿನಿಧಿ
ಅವರಿಗೆ ಆದಂಥ ಪ್ರೊಸೀಜರ್ಸ್ ಇದೆ, ಅದನ್ನು ಅವರು ಮಾಡ್ತಾರೆ.
ಅಲ್ಲ ಸರ್, ಆ ಪ್ರೊಸೀಜರ್ ಬಗ್ಗೆನೆ
ಇವತ್ತು ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ಅಷ್ಟು to that extent I know.
ಅಲ್ಲ, ಪ್ರೊಸೀಜರ್ ಬಗ್ಗೆನೇ ಆಕ್ಷೇಪಗಳಿದೆ ಸರ್.
Sir, how
ಯಾವ್ದೋ ಒಂದು ಆರೋಪಿಗೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಕೂರಿಸ್ಕೊಂಡು ಅವ್ರ ಸ್ಟೇಟ್ಮೆಂಟ್ ತಗೋಬೇಕು, ಇದು ಪ್ರೊಸೀಜರ್ ಕಾಮನ್ ಆಗಿ ನೋಡಿರುವಂತದ್ದು.
ನೋಡಿ, ಅದನ್ನು ಹಿಂಗೆ ಮಾಡಬೇಕು, ಈ ಪ್ರೊಸೀಜರ್ ಹಿಂಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಯಾರು ಹೇಳಕ್ಕೆ ಹೋಗೋದಿಲ್ಲ. ಅವರು ಆ ಸಂದರ್ಭಕ್ಕೆ ತಕ್ಕನಾಗಿ ಏನು ಮಾಡಬೇಕು ಅದನ್ನು ಮಾಡಿರ್ತಾರೆ.
ಅಲ್ಲ ಸರ್, ಊರು ಊರು ಸುತ್ತುವಂಥದ್ದು, ಇಡೀ ರಾತ್ರಿ ಸುತ್ತುವಂತ ಸಂದರ್ಭ ಏನಾಗಿತ್ತು?
ಗೊತ್ತಿಲ್ಲ ನನಗೆ ಅದು.
ಸರ್, ಒಬ್ಬ ಜನಪ್ರತಿನಿಧಿಗಳಿಗೆ ಹಿಂಗೆ ಈ ತರ ಸುತ್ತಾಡ್ಸೋದು ಹೇಗೆ ಅಂತ ಜನ.
ಪೊಲೀಸ್ ಸ್ಟೇಷನ್ ಕಸ್ಟಡಿಯಲ್ಲಿ ಇದ್ದಾಗಲೇ ಸರ್ ತಲೆಗೆ ಏಟಾಗಿದೆ ಸರ್.
ರಕ್ತ ಬಂದಿದೆ.
ಖಾನಾಪುರ ಪೊಲೀಸ್ ಸ್ಟೇಷನ್ ಒಳಗಡೆನೆ ಏಟಾಗಿದೆ ಸರ್ ಅವ್ರಿಗೆ.
ಗೊತ್ತಿಲ್ಲ, ನಾನು ಮಾಹಿತಿ ತಗೊಳ್ತೀನಿ.
ಸರ್, ಸ್ಪೀಕರು ಅಥವಾ ಚೇರ್ಮನ್ ಅವರ ಪರ್ಮಿಷನ್ ಇತ್ತ ಅವ್ರಿಗೆ ಅರೆಸ್ಟ್ ಮಾಡುವಂಥದ್ದು? ಯಾಕಂದ್ರೆ ಹೌಸ್ ಇತ್ತು, ಅವ್ರ ಕಸ್ಟೋಡಿಯನ್.
ಅಲ್ಲ, ಅವರು ಕಸ್ಟೋಡಿಯನ್ನು ಅದೆಲ್ಲ ಅವರಿಗೆ ಅವ್ರ ಹತ್ರ ಮಾತಾಡೇ ಮಾಡಿರ್ತಾರೆ. ಯಾಕೆಂದರೆ ಅವ್ರ ಪರ್ಮಿಷನ್ ಇಲ್ಲದೆ ಮಾಡಬೇಕು ಅಂದರೆ ಯಾವ ಸೆಕ್ಷನ್ ಅಡಿಯಲ್ಲಿ ಮಾಡಬೇಕು, whether this is a criminal activity, ಅದೆಲ್ಲ ಚೆಕ್ ಮಾಡೇ ಮಾಡಿರ್ತಾರೆ.
ಅಲ್ಲ ಸರ್, ನೀವೆಲ್ಲೋ ಈ ಕಡೆ ಈಗ ಬೇಜಾರಾಗ್ತದೆ, ಸೈಲೆಂಟ್ ಆಗಿದ್ದೀರಾ ಗೃಹ ಸಚಿವರು ಅನ್ನೋದು ಆರೋಪ ಬರ್ತದೆ ನಿಮ್ಮ.
ನಾವು ಸೈಲೆಂಟ್ ಆಗಿರೋದಿಲ್ಲ ರೀ. ಕೆಲವು ವಿಷಯಗಳನ್ನು ನಾವು ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೈಲೆಂಟ್ ಯಾಕೆ ಹಾಕಿರ್ಬೇಕು? ಸರ್ಟನ್ ಥಿಂಗ್ಸ್ which ಪೊಲೀಸಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ಪಬ್ಲಿಕ್ ಡೊಮೈನಿಗೆ ಹೇಳೋದಿಲ್ಲ.
ಸರ್, ಆದ್ರೆ ಇದು ಎಂಟೈರ್, ಬಟ್ ಇದು ಪೊಲಿಟಿಕಲ್ ಆಗೋಯ್ತಲ್ಲ ಸರ್, ಎಂಟೈರ್ ಎಪಿಸೋಡೇ ಪೊಲಿಟಿಕಲ್ ಆಗೋಯ್ತು
ಅದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ಸ್ ಇರ್ತವೆ. ಇದು ಪೊಲಿಟಿಕಲ್ ಆಗೇ ಉತ್ತರ ಕೊಡ್ತಾ ಇದ್ದೀನಲ್ಲ, ಪೊಲಿಟಿಕಲ್ ವಿಚಾರ ಪೊಲಿಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ಪೊಲೀಸ್ ಇನ್ಫಾರ್ಮೇಷನ್ಸು, ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನನ್ನು ಮಾಧ್ಯಮದ ಮುಂದೆ ನಾನು ಶೇರ್ ಮಾಡೋಕ್ಕಾಗುತ್ತಾ? I am not quiet. We know, I was there only. ಈ ಘಟನೆ ನಡೆದಾಗ ನಾನು ಆ ಸದನದಲ್ಲಿ ಇರಲಿಲ್ಲ, ಅಸೆಂಬ್ಲಿನಲ್ಲಿದ್ದೇನೆ, ವಿಧಾನಸಭೆಯಲ್ಲಿದ್ದೆ. ಅದು ಗೊತ್ತಾದ ತಕ್ಷಣ ಅದೆಲ್ಲ ಚರ್ಚೆ ಮಾಡಿದ್ವಿ. ಇದು ಯಾವ ರೀತಿ ಹೀಗೆಲ್ಲ ಮಾತಾಡಿದ್ದಾರೆ ಅವರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮುಖ್ಯಮಂತ್ರಿಗಳು, ನಾವು ಅನೇಕ ಹಿರಿಯ ಸಚಿವರುಗಳು, ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಆಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು Lakshmi Hebbalkar ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ ಏನು ಆ್ಯಕ್ಷನ್ ಮಾಡಬೇಕು ಮಾಡ್ತಾರೆ. They will examine.
sir. ಈಗ prima